ವೀಕ್ಷಕರೇ, ಧರ್ಮಕ್ಷೇತ್ರಕ್ಕೆ ಸ್ವಾಗತ. ಸ್ನೇಹಿತರೆ, ನಮ್ಮ ಬಿಡುವಿಲ್ಲದ ಜೀವನದಲ್ಲಿ ಒಮ್ಮೊಮ್ಮೆ ದೂರದ ಪ್ರವಾಸಿ ಸ್ಥಳಗಳಿಗೂ ದೇವಸ್ಥಾನಕ್ಕೂ ಪ್ರಕೃತಿಯ ಸುಂದರ ತಾಣಗಳಿಗೂ ಹೋಗಿ ಬರೋದ್ರಿಂದ ಮನಸ್ಸಿಗೆ ಮತ್ತು ದೇಹಕ್ಕೆ ಹೊಸ ಚೈತನ್ಯದ ಹುರುಪು ಸಿಗುತ್ತೆ. ಹಾಗಾಗಿ ನಾವು ಒಂದಷ್ಟು ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡ್ತೀವಿ. ಪ್ರಕೃತಿ ಸೌಂದರ್ಯ ನೋಡಬೇಕು ಅಂದಾಗ ನಮಗೆ ನೆನಪಾಗೋದೇ ಮಲೆನಾಡು. ಇಂತಹ ಮಲೆನಾಡಿನ ಶಿವಮೊಗ್ಗ ಎಂದ ಕೂಡಲೇ ನಮಗೆ ನೆನಪಾಗೋದು ವಿಶ್ವವಿಖ್ಯಾತವಾಗಿರೋ ಜೋಗ ಜಲಪಾತ. ಅದರ ಜೊತೆಗೆ ಇತಿಹಾಸ ಪ್ರಸಿದ್ಧ ದೇವಾಲಯಗಳಾದ keladi, ikkeri, ಬನವಾಸಿ ಹೀಗೆ ಬಹಳಷ್ಟು ಸ್ಥಳಗಳನ್ನು ನೋಡಲೇಬೇಕು. ಅದರಲ್ಲೂ keladi ಅರಸರ ಅದ್ಭುತ ಶಿಲ್ಪಕಲೆ ಹಾಗೂ ವೈಭವಕ್ಕೆ ಸಾಕ್ಷಿಯಾಗಿರುವ ಮತ್ತು ಮೊಘಲರಿಂದ ದಾಳಿಗೊಳಗಾದಂತಹ ikkeri aghoreshwara ದೇವಾಲಯವನ್ನ ಕಣ್ತುಂಬಿಕೊಳ್ಳಲೇಬೇಕು. ನಾವಿವತ್ತು ಈ ವಿಡಿಯೋದಲ್ಲಿ aghoreshwara ದೇವಾಲಯದ ಇತಿಹಾಸ ಮತ್ತು ಸ್ಥಳ ಪುರಾಣಗಳ ಬಗ್ಗೆ ನೋಡೋಣ. ಈ ikkeri Shivamogga ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಒಂದು ಪುಟ್ಟ ಗ್ರಾಮ. ಈ ಪುಟ್ಟ ಗ್ರಾಮ ಮಹಾಶಿವನಿಗೆ ಸಮರ್ಪಿತವಾಗಿರುವ ಭವ್ಯವಾದ aghoreshwara ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. keladi ನಾಯಕರ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಈ ದೇವಾಲಯವು ದ್ರಾವಿಡ, ಕದಂಬ, ಹೊಯ್ಸಳ ಮತ್ತು ವಿಜಯನಗರದ ವಾಸ್ತುಶಿಲ್ಪದ ಪ್ರಭಾವವನ್ನು ಹೊಂದಿದೆ. ಇದು ಇಲ್ಲಿನ ಸುತ್ತಮುತ್ತಲಿನ ಜನರ ನೆಚ್ಚಿನ ಸ್ಥಳವೆಂದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ವಿಜಯನಗರ ಅರಸರ ಕಾಲದಲ್ಲಿ keladi ಅರಸ ಸದಾಶಿವನಾಯಕ ಸಾಮಂತ ಅರಸರಾಗಿದ್ರು. ವಿಜಯನಗರದ ಅರಸರು ಒಂದೊಂದು ಭೂಪ್ರದೇಶವನ್ನ ಆಳ್ವಿಕೆ ನಡೆಸೋ ಸಲುವಾಗಿ 8 ವಲಯಗಳನ್ನಾಗಿ ಮಾಡಿಕೊಂಡು ಒಂದಿಷ್ಟು ಸಾಮಂತ ನಾಯಕರಿಗೆ ನೀಡಿರ್ತಾರೆ. keladi ಅರಸರು ವಿಜಯನಗರ ಅರಸರಿಗೆ ಹೆಚ್ಚು ಬೆಂಬಲ ನೀಡಿದ್ರಿಂದ keladi ಅರಸರಿಗೆ ಹೆಚ್ಚಿನ ಭೂಪ್ರದೇಶವನ್ನ ನೀಡ್ತಾರೆ. ಹಾಗಾಗಿ keladi ಎಲ್ಲಾ ಸಂಸ್ಥಾನಗಳಿಗಿಂತಲೂ ದೊಡ್ಡ ಸಂಸ್ಥಾನವಾಗಿ ಬೆಳೆಯುತ್ತೆ. ಇನ್ನು ಚೌಡಪ್ಪ ನಾಯಕನ ಕಾಲದಲ್ಲಿ ಅಂದ್ರೆ ಕ್ರಿಸ್ತ ಶಕ 1499ರಿಂದ 1544ರಲ್ಲಿ ikkeri keladi ಅರಸರ ರಾಜಧಾನಿಯಾಗಿತ್ತು. ಅಂದಿನಿಂದ 1639ರವರೆಗೆ keladi ಅರಸರ ರಾಜಧಾನಿಯಾಗಿ ikkeri ಮೆರೆಯುತ್ತೆ. ವೀರಭದ್ರ ನಾಯಕನ ಆಡಳಿತ ಕಾಲ 1639ರಲ್ಲಿ ikkeri ಸ್ವತಂತ್ರ ಸಂಸ್ಥಾನವೆನಿಸಿಕೊಳ್ಳುತ್ತೆ. ಆ ನಂತರ keladi ಅರಸರು ತಮ್ಮ ರಾಜಧಾನಿಯನ್ನು ಇಕ್ಕೇರಿಯಿಂದ ಬಿದನೂರಿಗೆ ಬದಲಾಯಿಸಿದ್ರು. ಆದರೂ ikkeri ಇಂದಿಗೂ ತನ್ನ ಕಳೆಯನ್ನ ಉಳಿಸಿಕೊಂಡಿದೆ. ಇಕ್ಕೇರಿಯ ಸುತ್ತಲೂ 3 ಸುತ್ತಿನ ವಿಶಾಲವಾದ ಕೋಟೆಯಿತ್ತು ಎನ್ನುವ ಮಾತು ಕೂಡ ಇದೆ. ಇವರ ಕಾಲದಲ್ಲಿ ಮುದ್ರಿಸಲಾದಂತಹ ನಾಣ್ಯವನ್ನ ikkeri ಪಗೋಡ ಮತ್ತು ಪಣ ಎಂದು ಕರೀತಿದ್ರು. keladi ಅರಸರಾದ ಸದಾಶಿವನಾಯಕನ ಕಾಲದಲ್ಲಿ ಆರಂಭವಾದ ikkeri aghoreshwara ದೇಗುಲದ ನಿರ್ಮಾಣ ಕಾರ್ಯ ವೆಂಕಟಪ್ಪ ನಾಯಕನ ಕಾಲದಲ್ಲಿ ಪೂರ್ಣಗೊಳ್ಳುತ್ತೆ. ಈ ದೇವಾಲಯವನ್ನ ಹೊಂಬುಂಚದ ವೆಂಕಟಯ್ಯ ಎಂಬ ಶಿಲ್ಪಿ ಕಟ್ಟಿದನೆಂದು ದೇಗುಲದಲ್ಲಿನ ಕಲ್ಲಿನ ಮೇಲಿನ ಹಳೆಗನ್ನಡದ ಶಾಸನವೊಂದು ಹೇಳುತ್ತೆ. ಈ ಶಿಲ್ಪಿಯ ನೇತೃತ್ವದಲ್ಲಿ ಸಾವಿರಾರು ಜನರು ಸೇರಿ ಕೆಲಸ ಮಾಡಿ ದೇಗುಲ ನಿರ್ಮಿಸಿದ್ದಾರೆ. ಇನ್ನು ಈ aghoreshwara ದೇಗುಲ ಕಟ್ಟಿಸಲು ಸುಮಾರು 50ರಿಂದ 60 ವರ್ಷಗಳ ಕಾಲ ತೆಗೆದುಕೊಂಡಿರಬಹುದು ಎಂದು ಹೇಳಲಾಗುತ್ತೆ. ಈ ದೇವಾಲಯ ಸುಮಾರು 20 ಅಡಿಯಷ್ಟು ಎತ್ತರಕ್ಕೆ ನಿರ್ಮಾಣವಾಗಿದ್ದು, ಅದರ ತಳಪಾಯ ಕೂಡ ಅಷ್ಟೇ ಆಳದಿಂದ ನಿರ್ಮಾಣವಾಗಿದೆ ಎಂದು ಹೇಳಲಾಗುತ್ತೆ. ಆದ್ರಿಂದ ದಾಳಿಯ ಸಂದರ್ಭ ಹಾಗೆ ಭೂಕಂಪಗಳು ಆದಾಗ ಈ ದೇವಾಲಯ ಹೆಚ್ಚು ಹಾನಿಗೊಳಗಾಗಿಲ್ಲ. ಈ ದೇವಾಲಯವನ್ನ ಸ್ಥಳೀಯವಾಗಿ ಸಿಕ್ಕಿರುವಂತಹ ಕಣಶಿಲೆಯಿಂದ ನಿರ್ಮಿಸಲಾಗಿದ್ದು, ಗರ್ಭಗುಡಿಯ ಒಳಗೆ ಶಕ್ತಿಪೀಠವಿದ್ದು ಅದರಲ್ಲಿ 32 ಸ್ತ್ರೀ ಶಕ್ತಿ ವಿಗ್ರಹಗಳಿವೆ. 1547ರ ಹೊತ್ತಿಗೆ 6.5 ಅಡಿ ಎತ್ತರದ aghoreshwara ಮೂರ್ತಿಯನ್ನ ಸ್ಥಾಪಿಸಲಾಗಿತ್ತು. ಇದು ಒಂದು ಮುಖ, 32 ಕೈಗಳು, 32 ಆಯುಧಗಳನ್ನು ಹಿಡಿದಿರುವ ಶಿವನ ಮೂರ್ತಿ. ಮೊಘಲರು ದಾಳಿ ನಡೆಸಿದಾಗ ಈ ಶಿವನ ಮೂರ್ತಿ ಭಗ್ನವಾಗಿತ್ತು. ತದನಂತರದಲ್ಲಿ ಇಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಲಾಯಿತು. aghoreshwara ದೇವಾಲಯದ ಎದುರು ನಂದಿ ಮಂಟಪ ಇದ್ದರೆ ಪಶ್ಚಿಮಕ್ಕೆ ಅಖಿಲಾಂಡೇಶ್ವರಿ ಅಮ್ಮನವರ ದೇವಾಲಯವೂ ಇದೆ. ದೇವಸ್ಥಾನದ ಒಳಗೆ ನವರಂಗ ಮಂಟಪವಿದ್ದು ರಾಜರ ಕಾಲದಲ್ಲಿ ನೃತ್ಯ, ಸಂಗೀತ, ನಾಟ್ಯಗಳ ಕಾರ್ಯಕ್ರಮಗಳು ನಡೀತಾ ಇದ್ವು. ಗುಡಿಯ ಮುಂಭಾಗದ ನೆಲಭಾಗದಲ್ಲಿ ಮೂವರು keladi ಅರಸರ ಚಿತ್ರವನ್ನ ನೋಡಬಹುದಾಗಿದೆ. ದೇಗುಲದ ಮುಂಭಾಗದಲ್ಲಿ ನಂದಿ ಮಂಟಪವೂ ಇದೆ. ಇಲ್ಲಿನ ನಂದಿ ಬೃಹದಾಕಾರವಾಗಿದ್ದು ಅದರ ಕಾಲುಗಳ ಅಡಿಯಲ್ಲಿ ಪುಟ್ಟ ಮಕ್ಕಳನ್ನ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಕಳಿಸಲಾಗುತ್ತೆ. ಹೀಗೆ ಮಾಡೋದ್ರಿಂದ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ ಅನ್ನೋದು ಪ್ರತೀತಿ. ಈ ನಂದಿ ಕಲ್ಲಾಗಿರೋದಕ್ಕೂ ಕೂಡ ಒಂದು ಕತೆ ಇದೆ. ಈ ನಂದಿ ವಿಗ್ರಹವನ್ನ ಸರಿಯಾಗಿ ಗಮನಿಸಿದ್ರೆ ನಂದಿ ರಾಜನಂದಿ ಎಂಬುದು ತಿಳಿಯುತ್ತೆ. ಒಮ್ಮೆ ದಾಳಿಕೋರರಿಂದ ತಪ್ಪಿಸಿಕೊಂಡ ನಂದಿ ಅಘೋರೇಶ್ವರನ ಎದುರು ಕುಳಿತು ನನ್ನನ್ನ ಕಾಪಾಡು ಎಂದು ಕೇಳ್ತಂತೆ. ಆಗ aghoreshwara ನಂದಿಯನ್ನ ಕಲ್ಲಾಗಿ ಪರಿವರ್ತನೆ ಮಾಡ್ತಾನೆ ಎನ್ನುವ ಕಥೆಯನ್ನ ಇಲ್ಲಿಯ ಸ್ಥಳೀಯರು ಹೇಳ್ತಾರೆ. ಇನ್ನು ನಂಬಿಕೆಯಂತೆ ಈಶ್ವರ ಮತ್ತು ನಂದಿಯ ಮಧ್ಯದಲ್ಲಿ ನಿಂತು ಜನರು mahadeva ನ ದರ್ಶನವನ್ನ ಮಾಡಬಾರದು. ಹೀಗಾಗಿ ಗರ್ಭಗೃಹದ ಎದುರು ಮತ್ತೊಂದು ನಂದಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನು ದೇವಾಲಯದ ಹೊರ ಆವರಣವು ಹಚ್ಚ ಹಸುರಿನ ಹುಲ್ಲು ಹಾಸಿನಿಂದ ಕಂಗೊಳಿಸುತ್ತೆ. ದೇವಸ್ಥಾನ ಕಟ್ಟುವ ವೇಳೆ ಈ ಪ್ರದೇಶದಲ್ಲಿ ಒಟ್ಟು 4 ಕೆರೆಗಳಿದ್ವಂತೆ. ದೇಗುಲದ ಅಡಿಪಾಯವನ್ನ ತೆಗೆಯುವಾಗ ಇಲ್ಲಿ ನೀರು ಬಂದ ಕಾರಣ ಇಲ್ಲಿನ ಕೆರೆಗಳನ್ನ ಬತ್ತಿಸಿ ನೀರು ಕಡಿಮೆ ಮಾಡಿಕೊಂಡು ಅಡಿಪಾಯವನ್ನ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತೆ. ಸುತ್ತಲೂ ಕೆರೆಗಳಿದ್ದ ಕಾರಣ ಇಕ್ಕೆರೆ ಎಂದು ಕರೆಯಲಾಗ್ತಿತ್ತು. ಅದೇ ಮುಂದೆ ಇಕ್ಕೇರಿಯಾಗಿ ಬದಲಾಯಿತು. ಹಾಗೆ ಇನ್ನು ಕೆಲ ಸ್ಥಳೀಯರು ಹೇಳುವಂತೆ ಈ ಊರಲ್ಲಿ 2 ಸಾಲಿನ ಮನೆಗಳ 2 ರಸ್ತೆ ಇದ್ದ ಕಾರಣ ಇದಕ್ಕೆ ikkeri ಎಂದು ಹೆಸರು ಬಂದಿದೆಯಂತೆ. ಇನ್ನು ಈ ದೇವಾಲಯದ ಎಡಭಾಗದ ದ್ವಾರದ ಬಳಿ ಇರುವ ಜೋಡಿ ಆನೆಗಳ ಶಿಲ್ಪ ಎಲ್ಲರ ಕಣ್ಮನ ಸೆಳೆಯುತ್ತೆ. ಹಂಸ, ಅರೆಗೋಪುರ, ನಾಗಬಂಧ, ವಾದ್ಯಗಾರರು, ನೃತ್ಯ ಮಾಡುತ್ತಿರುವ ಕನ್ನಿಕೆಯರು, ಐರಾವತದ ಮೇಲೆ ಕುಳಿತ ಇಂದ್ರ, ಆನೆ, ಸಿಂಹ ಹೀಗೆ ಅನೇಕ ಶಿಲ್ಪ ಕೆತ್ತನೆಗಳು ಈ ದೇವಾಲಯದಲ್ಲಿದ್ರೆ, ಇನ್ನೊಂದು ವಿಶೇಷತೆ ಏನಂದ್ರೆ ಈ ದೇಗುಲಕ್ಕೆ ಬಳಸಲಾಗಿರುವಂತಹ ಬಣ್ಣಗಳು. ಶಿವತತ್ವ ರತ್ನಾಕರದಲ್ಲಿ ಉಲ್ಲೇಖವಿರುವಂತೆ ಕಾವಿ ಕಲ್ಲು ಅಥವಾ ಕೆಂಪು ಕಲ್ಲನ್ನ ಮತ್ತು ಸತ್ತ ಎಮ್ಮೆ ಚರ್ಮವನ್ನ ಕುದಿಸಿದಾಗ ಬರುವ ಅಂಟಿಗೆ ಲೋಳೆ ರಸವನ್ನ ಸೇರಿಸಿ ಅರೆದಾಗ ಉಂಟಾದ ಬಣ್ಣವೆಂದು ಹೇಳಲಾಗುತ್ತೆ. ಈ ಬಣ್ಣಗಳು ದೇಗುಲಕ್ಕೆ ಇನ್ನಷ್ಟು ಮೆರುಗನ್ನ ಕೊಟ್ಟಿದೆ. ಇನ್ನು ಈ ದೇವಾಲಯದ ಹೊರಭಾಗದಲ್ಲಿ ಕೆಲ ಮೂರ್ತಿಗಳನ್ನ ನೋಡಿದ್ರೆ ಅಪೂರ್ಣವಾಗಿರುವ ಮೂರ್ತಿಗಳು ನಮ್ಮ ಕಣ್ಣಿಗೆ ಕಾಣುತ್ತೆ. ಇದು ಇಕ್ಕೇರಿಯ ಮೇಲಾದಂತಹ ದಾಳಿಗೆ ಸಾಕ್ಷಿಯನ್ನ ಕೊಡುತ್ತೆ. ನೂರಾರು ವರ್ಷಗಳ ಹಳೆಯ ದೇವಾಲಯವಾಗಿರೋದ್ರಿಂದ ಇಲ್ಲಿ ಅಘೋರೇಶ್ವರನ ಶಕ್ತಿ ಇದ್ದೇ ಇರುತ್ತೆ ಎಂಬುದು ನಂಬಿಕೆ. ಇದಕ್ಕೆ ನಿದರ್ಶನದಂತೆ ಇಲ್ಲಿ ಹರಕೆ ಮಾಡಿಕೊಂಡ್ರೆ ಮದುವೆ ಆಗದವರಿಗೆ ಮದುವೆ ಆಗಿರೋದು, ಸಂತಾನವಿಲ್ಲದವರಿಗೆ ಸಂತಾನವಾಗಿದೆ ಎಂಬ ನಂಬಿಕೆ ಕೂಡ ಇದೆ. ಭಕ್ತಿಯಿಂದ ಬೇಡಿಕೆ ಇಟ್ಟರೆ ಕರುಣಿಸದಿರ್ತಾನ ನಮ್ಮ mahadeva. ಭಕ್ತಿ ಇದ್ದಲ್ಲಿ ಶಕ್ತಿ ಇದ್ದೇ ಇರುತ್ತೆ. ಇನ್ನು ನೀವು ikkeri aghoreshwara ದೇವಾಲಯಕ್ಕೆ ಯಾವುದೇ ದಿನವಾದರೂ ಭೇಟಿ ನೀಡಬಹುದು. ಮಹಾಶಿವರಾತ್ರಿ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡ್ತಾರೆ. ಕರ್ನಾಟಕ ಮಾತ್ರವಲ್ಲದೆ ದೇಶದ ವಿವಿಧ ಭಾಗಗಳಿಂದ ಶಿವಮೊಗ್ಗ ಪ್ರವಾಸಕ್ಕೆಂದು ಬರುವ ಜನ ಸಾಗರದ ಈ ದೇಗುಲಕ್ಕೆ ಭೇಟಿ ನೀಡದೆ ಹೋಗೋದೇ ಇಲ್ಲ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 8 ಗಂಟೆಯವರೆಗೆ ದೇವಾಲಯದ ಬಾಗಿಲು ತೆರೆದಿರುತ್ತೆ. ಶಿವರಾತ್ರಿ ಬಳಿಕ ಬರುವ ನವಮಿ ಅಥವಾ ದಶಮಿಯಲ್ಲಿ ಪ್ರತಿ ವರ್ಷ ikkeri ರಥೋತ್ಸವ ನಡೆಯುತ್ತೆ. ಈ ದೇವಾಲಯ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಕೇಂದ್ರದಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಸಾಕಷ್ಟು ಬಸ್ಗಳ ವ್ಯವಸ್ಥೆ ಕೂಡ ಇದೆ. ಇದು ಗೆಳೆಯರೇ ikkeri aghoreshwara ದೇವಾಲಯದ ಕುರಿತಾದಂತಹ ಕಿರುಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು Dharma Kshetraದ ಮಾಹಿತಿಯನ್ನ ನೀಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.